ಎಲ್ಲರಿಗೂ jamadar coaching centreಗೆ ಸ್ವಾಗತ. ಇವತ್ತು GK ಪ್ರಶ್ನೆಗಳನ್ನು ನೋಡೋಣ. GK ಅಂದರೆ PC, civil PC 2019ರ ಪ್ರಶ್ನೆ ಪತ್ರಿಕೆಯಲ್ಲಿರುವ ಪ್ರಶ್ನೆಗಳನ್ನು ನೋಡೋಣ. ಅದರಲ್ಲಿ ಒಂದನೇ ಪ್ರಶ್ನೆ, ಬಿರ್ಜು ಮಹಾರಾಜರ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? ಆಪ್ಷನ್ ಎ ಸಂತೂರ್ ನಿಷ್ಣಾತ, ಆಪ್ಷನ್ ಬಿ ಮೃದಂಗಂ ಮೇಷ್ಟ್ರು, ಆಪ್ಷನ್ ಸಿ ಕಥಕ್ ನರ್ತಕ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಕಥಕ್ ನರ್ತಕ. ನೋಡ್ರಿ, ಏನು? ಕಥಕ್ ನರ್ತಕ. ಸರಿಯಾದ ಉತ್ತರ ಕಥಕ್ ನರ್ತಕ. ಅದೇ ಥರನಾಗಿ ಎರಡನೇ ಪ್ರಶ್ನೆ, ಅಕ್ಷಾಂಶದ ಲ್ಯಾಟಿಟ್ಯೂಡ್ ಪ್ರತಿಯೊಂದು ಡಿಗ್ರಿ ಇದಕ್ಕೆ ಸಮನಾಗಿರುತ್ತದೆ. Option A 101 kilometre, option B 120 kilometre, option C 111 kilometre, option D 150 kilometre. ಸರಿಯಾದ ಉತ್ತರ ಆಪ್ಷನ್ ಸಿ 111 ಕಿಲೋಮೀಟರ್. ನೋಡ್ರಿ, 111 ಕಿಲೋಮೀಟರ್. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಬದರಿನಾಥ್ ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ಮಂದಾಕಿನಿ ನದಿ, ಆಪ್ಷನ್ ಬಿ ಸಟ್ಲೇಜ್ ನದಿ, ಆಪ್ಷನ್ ಸಿ ಅಲಕನಂದ ನದಿ, ಆಪ್ಷನ್ ಡಿ ಬ್ರಹ್ಮಪುತ್ರ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅಲಕನಂದ ನದಿ. ನೋಡ್ರಿ, ಅಲಕನಂದ ನದಿ, ಅಲಕನಂದ ನದಿ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ನಮೂದಿಸಲಾಗಿರುವ ಮೂಲಭೂತ ಹಕ್ಕುಗಳ ರಕ್ಷಕರು ಯಾರು? ಆಪ್ಷನ್ ಎ ಸರ್ವೋಚ್ಚ ನ್ಯಾಯಾಲಯ, ಆಪ್ಷನ್ ಬಿ ಸಂಸತ್ತು, ಆಪ್ಷನ್ ಸಿ ರಾಷ್ಟ್ರಪತಿ, ಆಪ್ಷನ್ ಡಿ ಸಂವಿಧಾನ. ಸರಿಯಾದ ಉತ್ತರ ಆಪ್ಷನ್ ಎ ಸರ್ವೋಚ್ಚ ನ್ಯಾಯಾಲಯ. ನೋಡ್ರಿ, ಸರ್ವೋಚ್ಚ ನ್ಯಾಯಾಲಯ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಒಂದು ಚೌಕಕ್ಕೆ ಎಷ್ಟು ಲಂಬಕೋನಗಳಿವೆ? ರೈಟ್ ಆ್ಯಂಗಲ್ಸ್ ಎಷ್ಟಿರುತ್ತವೆ ಅಂತಂದ್ರೆ option A 2, option B 4, option C 6, option D 8. ಸರಿಯಾದ ಉತ್ತರ ಆಪ್ಷನ್ ಬಿ 4. ನೋಡ್ರಿ, ಒಂದು ಚೌಕಕ್ಕೆ ಎಷ್ಟಿರುತ್ತವಪ್ಪ ಅಂತಂದ್ರೆ 4 ಇರುತ್ತವೆ, 4 ಲಂಬಕೋನಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಪೊಲೀಸ್ ಚಾಲನಾ ಮತ್ತು ನಿರ್ವಹಣಾ ಶಾಲೆ ಎಲ್ಲಿದೆ? Police Driving and Maintenance School ಎಲ್ಲಿದೆ? Option A Bengaluru, option B Mysuru, option C Mangaluru, option D Belagavi. ಸರಿಯಾದ ಉತ್ತರ option A Bengaluru. Option A Bengaluru. ಅದೇ ತೆರನಾಗಿ ಮುಂದಿನ ಪ್ರಶ್ನೆ, ಎಂಟನೆಯ ಪ್ರಶ್ನೆ, ಧ್ವನಿಯ ವೈಫಲ್ಯವನ್ನು ಅಳೆಯುವ ಘಟಕ ಯಾವುದು? Amplitude of sound. ಧ್ವನಿಯ ವೈಫಲ್ಯವನ್ನು ಅಳೆಯುವ ಘಟಕ ಯಾವುದಪ್ಪ ಅಂತಂದರೆ option A decibel, option B coulomb, option C cycle, option D ampere. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಡೆಸಿಬಲ್ ನೋಡ್ರಿ, ಡೆಸಿಬಲ್. ಅದೇ ತೆರನಾಗಿ ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಜೈನ ಧರ್ಮದ ಹರಡುವಿಕೆಗೆ ಯಾರು ಕಾರಣ ಎಂದು ಪರಿಗಣಿಸಲಾಗಿದೆ? Option A Ajatashatru, option B Chandragupta Maurya, option C Bimbisara, option D Mahapadmananda. ಸರಿಯಾದ ಉತ್ತರ ಆಪ್ಷನ್ ಬಿ ಚಂದ್ರಗುಪ್ತ ಮೌರ್ಯ ನೋಡ್ರಿ, ಚಂದ್ರಗುಪ್ತ ಮೌರ್ಯ. ಮುಂದಿನ ಪ್ರಶ್ನೆ, 10ನೇ ಪ್ರಶ್ನೆ, ನರೇಂದ್ರನಾಥ ದತ್ತ ಕೆಳಗಿನ ಮೂಲ ಹೆಸರು ಯಾರದು? Option A Swami Vivekananda, option B Ishwarchandra Vidyasagar, option C Rabindranath Tagore, option D Rajaram Mohan Roy. ಸರಿಯಾದ ಉತ್ತರ ಆಪ್ಷನ್ ಎ ಸ್ವಾಮಿ ವಿವೇಕಾನಂದರು ನೋಡ್ರಿ. ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದರು. ಮುಂದಿನ ಪ್ರಶ್ನೆ, 11ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಎಂದು ಯಾರನ್ನು ಕರೆಯಲಾಗಿದೆ? ಆಪ್ಷನ್ ಎ ಹರಿಹರ ಒಂದು, option B Devaraya, option C Ramachandra Raya, option D Ramaraya. ಸರಿಯಾದ ಉತ್ತರ ಆಪ್ಷನ್ ಎ ಹರಿಹರ. ಹರಿಹರ, ಹರಿಹರ ನೋಡ್ರಿ. ಎಲ್ಲರಿಗೂ ಧನ್ಯವಾದಗಳು.